ನಾಚಿಕೆ ಆಗ್ತಾ ಇತ್ತು ಅಮ್ಮಂಗೆ. ವಿಡಿಯೋ ಎಲ್ಲ ಮಾಡ್ಲಿಕ್ಕೆಲ್ಲ ಹೇಳಿದ್ದಾರೆ. ತುಂಬಾ ದೊಡ್ಡ ಚರ್ಚ್. ಎಸ್, ನೀವು ಇಲ್ಲಿ ನೋಡ್ಬೋದು group. Hello friends, welcome back to my YouTube channel. Yes, ಬಂದು ಇಲ್ಲಿ ನೋಡ್ಬೋದು ನನ್ನ ಅಮ್ಮಂಗೆ ನಾವು ಪ್ಯಾಂಟ್ ಶರ್ಟ್ ಹಾಕಿದ್ದು. ಗೋವಾ ಅಲ್ವಾ, ಸ್ವಲ್ಪ ಪ್ಯಾಂಟ್ ಶರ್ಟ್ ಹಾಕ್ಲಿ, ಅವ್ರಿಗೂ ಆಸೆ ಇರುತ್ತಲ್ಲ ಹಾಕಬೇಕು ಅಂತ ಹಾಕ್ಸಿದ್ದು. ಇಲ್ಲಿ ಅಪ್ಪನ ರಿಯಾಕ್ಷನ್ ನೋಡಿ.
ಕಾಣ್ತದಲ್ಲ ಅಪ್ಪಯ್ಯ? ಹುಡುಗಿ ತರ ಕಾಣೋದಿಲ್ಲ. ಬನ್ನಿ ಬನ್ನಿ. ಬನ್ನಿಲ್ಲ, ಬನ್ನಿ.
ಆ ಕಡೆ ರೂಮಲ್ಲಿ ಹಳೆ ಇದ್ದಾರೆ, ಅದಕ್ಕೆ ನಾಚಿಕೆ ಆಗ್ತಾ ಇತ್ತು ಅಮ್ಮಂಗೆ.
ಆ ಬನ್ನಿ. ಆ ಬನ್ನಿ.
ಎಸ್, ನಾನು ಸ್ವಲ್ಪನೇ ಅಮ್ಮನ ವಿಡಿಯೋ ಮಾಡಿದ್ದು. ಎಸ್, ಇಲ್ಲಿ ನೋಡಿ ನನ್ನ ಅಮ್ಮ ಮತ್ತೆ ಚಿಕ್ಕಮ್ಮ ಇಬ್ಬರಿಗ ಜೀನ್ಸ್ ಹಾಕೊಂಡಿದ್ದಾರೆ. ಇಬ್ರು ಒಳ್ಳೆ ಸಣ್ಣ ಮಕ್ಳ ತರ ಕಾಣಿಸ್ತಿದ್ದಾರೆ, ಗುಂಡು ಗುಂಡು ಮಕ್ಳ ತರ.
ಎಂತ ಇಬ್ರು ಸೈಲೆಂಟ್ ಇದ್ರು? ಹಾ ಹಾ.
ಈ ವಿಡಿಯೋ ನೋಡೋ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಸ್ ಬನ್ನಿ. ಎಸ್ ಫ್ರೆಂಡ್ಸ್, ನಾವಿವಾಗ ನಮ್ಮ ಅಮ್ಮ, ಚಿಕ್ಕಮ್ಮ, ದೊಡ್ಡಮ್ಮ ಎಲ್ಲ ಕರ್ಕೊಂಡು ನಾವಿವಾಗ ಗೋವಾದ ಚರ್ಚಿಗೆ ಬಂದೀವಿ. ಇದು ತುಂಬ ಫೇಮಸ್ ಚರ್ಚ್, ತುಂಬ ಹಳೆಯ ಚರ್ಚ್ ಅಂತ ಹೇಳ್ಬೋದು. ನೋಡಿ ಇಲ್ಲಿ ನೀವು ನೋಡ್ಬೋದು ಡಬಲ್ ಡೆಕ್ಕರ್ ಬಸ್ಸು ಇಡೀ ಗೋವಾನ ತಿರುಗಿಸ್ತಾರೆ ಅವರು. ಸಿಕ್ಸ್ ಹಂಡ್ರೆಡ್ ರುಪೀಸ್ ನಾರ್ತ್ ಗೋವಾಕ್ಕೆ, ಹಾಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಸೌತ್ ಗೋವಾಕ್ಕೆ ಎಲ್ಲ ಕಡೆ ತೋರಿಸ್ತಾರೆ. ನನಗೊಮ್ಮೆ ಎಕ್ಸ್ಪೀರಿಯನ್ಸ್ ಮಾಡಬೇಕು, ನೋಡುವಾಗನೇ ಹೋಗಬೇಕು ಅನಿಸ್ತಾ ಇದೆ. ಎಸ್, ಪ್ಯಾಂಟ್ ಶರ್ಟ್ ಎಲ್ಲ ತೆಗೆದು ಕುರ್ತಾ ಹಾಕೊಂಡ್ ಬಂದಿದ್ದಾರೆ. ಅವರಿಗೆ ನಾಚಿಕೆ ಆಯಿತು, ಹಾಗಾಗಿ ಯಾರೂ ಹಾಕ್ಲಿಲ್ಲ. ನೋಡಿ ನಮ್ಮಮ್ಮ ಚೂಡಿದಾರ್ ಹಾಕಿದ್ದಾರೆ, ನಮ್ಮ ದೊಡ್ಡಮ್ಮನೂ ಚೂಡಿದಾರ್ ಹಾಕಿದ್ದಾರೆ. ಅವ್ರು ಫಸ್ಟ್ ಟೈಮ್ ಹಾಕಿರೋದು. ಅಮ್ಮ ಮತ್ತೆ ಚಿಕ್ಕಮ್ಮ ಹಾಕಿದ್ರು ಮೊದಲು. ಹಲೋ ಫ್ರೆಂಡ್ಸ್, ಇವತ್ತು ಓಲ್ಡ್ ಗೋವಾದ ಚರ್ಚಿಗೆ ಬಂದಿದ್ದೇವೆ. ಫೈನಲಿ ಟೂ ಮಂತ್ಸ್ ಆಯ್ತು ಅನ್ಸುತ್ತೆ ನಾವಿಲ್ಲಿ ಬಂದು. ಇವತ್ತು ಗೋವಾಕ್ಕೆ ಬಂದಿದ್ದು ಫೀಲ್ ನಿಜವಾಗ್ಲೂ ಆಗ್ತಾ ಇದೆ. ಇಷ್ಟು ದಿನ ಹ್ಮ್ ಏನಿಲ್ಲ, ಏನು ಡಿಫ್ರೆನ್ಸ್ ಅನಿಸ್ತಿರ್ಲಿಲ್ಲ. ಇವತ್ತು ಸ್ವಲ್ಪ ಫೀಲ್ ಆಗ್ತಿದೆ ಗೋವಾಕ್ಕೆ ಬಂದಿದ್ದೀವೇನೋ ಅಂತ. ಬರೀ ನಮ್ಮ ಫ್ಯಾಮಿಲಿ ಅಲ್ಲದೆ ನಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಇದ್ದಾರೆ, ಎರಡು ಫ್ಯಾಮಿಲಿ ಇದ್ದಾರೆ.
ಎಲ್ಲರೂ ಬರ್ತಾ ಇದ್ದಾರೆ ನನ್ನ ಹಿಂದೆ, ನೋಡ್ಬೋದು.
ನಾವಿವತ್ತು ಚರ್ಚ್ಗೆ ಬಂದಿದ್ದೀವಿ, ಗೋವಾ ಚರ್ಚ್.
ಎಷ್ಟು ಓಲ್ಡ್ ಇದೆ ನೋಡಿ ಅಂತೆ.
ಅದೆಂತ
ಎಷ್ಟು ವರ್ಷದ ಹಿಂದೆ ಚರ್ಚ್ ಏನೇ ಇದು?
ಚರ್ಚಾ?
ಹ್ಮ್
ಹಾ ಹಾ
ಹಾ.
ಫ್ರೆಂಡ್ಸ್, ಚರ್ಚಿನ ಜಾಗ ಅಂತೂ ತುಂಬಾನೇ ವಿಶಾಲವಾಗಿದೆ. ನೋಡಿ ಎಷ್ಟು ದೊಡ್ಡ ಕಾಂಪೌಂಡ್ ಇದೆ ಅಂತ, ಎಷ್ಟು ದೂರ ನಡಿಬೇಕು ನೋಡಿ. ಇವಾಗ ಅಲ್ಲಿ ಹೋಗ್ಬೇಕು, ಅಷ್ಟು ದೂರ ಹೋಗ್ಬೇಕು. ನನಗಂತೂ ತುಂಬಾನೇ ಖುಷಿ ಆಯಿತು ನನ್ನ ಹಸ್ಬೆಂಡಿಗೆ ಗೋವಾಕ್ಕೆ ಟ್ರಾನ್ಸ್ಫರ್ ಆಗಿದೆ. ಯಾಕಂದ್ರೆ ನಾನು ಗೋವಾನ ಎಕ್ಸ್ಪ್ಲೋರ್ ಮಾಡ್ಬೋದಲ್ಲ, ನಾನು ಯೂಟ್ಯೂಬಲ್ಲಿ ನಾನು ಎಲ್ಲಿ ಹೋಗ್ತೀನಿ ಗೋವಾದೆಲ್ಲ ನಿಮಗೆ ತೋರಿಸ್ಬೋದಲ್ಲ. ಎಸ್, ಈ ಚರ್ಚ್ ಅಂಡರ್ ಗೌರ್ಮೆಂಟ್ ಇದೆ. ಇದು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ, ಭಾರತೀಯ ಪುರಾತನ ಸರ್ವೇಕ್ಷಣಾ ಅಂತ ಬರೆದಿದ್ದಾರೆ.
ಇಲ್ಲಿ ನೋಡಿ ಮೂರು ಸುಂದರಿಯರು.
ನಮ್ ದೊಡ್ಡಮ್ಮ ಅಂತೂ ಫಸ್ಟ್ ಟೈಮ್ ಹಾಕ್ತಿದ್ರಂತ ಅನ್ಸ್ತಾನೆ ಇರ್ಲಿಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು. ನಮ್ಮಮ್ಮ ಎಲ್ಲರೂ ಹೋದ್ರೆ ಹಾಕ್ತಾರೆ, ನಮ್ ಚಿಕ್ಕಮ್ಮ ಅಂತೂ ಡೈಲಿ ಯೂಸ್ಗೆ ಹಾಕ್ತಾರೆ. ನಮ್ಮ ಫ್ರೆಂಡ್ ಫ್ಯಾಮಿಲಿ ಅವ್ರು ಸಹ ಬಂದಿದ್ರಲ್ಲ, ಅವ್ರು ನೋಡಿ ಇಲ್ಲಿದ್ದಾರೆ. ಇವರು ನಮ್ಮ ಅಪ್ಪಯ್ಯ, ನಾವು ಅಪ್ಪನಿಗೆ ಅಪ್ಪಯ್ಯ ಅಂತೀವಿ.
ಹಲೋ.
ಅಲ್ಲ ಅಲ್ಲ, ಇಲ್ಲಿ ಕೇಳಿ, ಎಷ್ಟು ಫ್ಲೋರ್ಸ್ ಉಂಟು.
ಹಾ, ಮೂರು ಮ್ಯಾನೇಜರ್ಸ್ ನೋಡಿ ಒಟ್ಟಿಗೆ ಬರ್ತಿದ್ದಾರೆ.
ಕಾಂತಾರ ಕಾಂತಾರ
ಹ್ಮ್
ಕಾಂತಾರ ಮೂವಿದು ಅರಮನೆ ತರ ಉಂಟು ನೋಡಿ.
ಇದು ಕಾಂತಾರ ಮೂವಿ ಮನೆ ಅಲ್ಲ ಮಗ, ಇದು ಚರ್ಚ್ ಇದು.
ಕಾಂತಾರ ಮೂವಿ ತರ ಉಂಟಂತೆ.
ಹೋದಷ್ಟು ಹೋದಷ್ಟಿದೆ, ನಡ್ಕೊಂಡು ಹೋಗ್ತಾನೆ ಇದ್ದೀವಿ ಯಾವಾಗ್ಲಿಂದ. ಇಲ್ಲಿ ನೋಡಿ ಚಿಕ್ಕಮ್ಮ ಒಳ್ಳೆ ಕಾಲೇಜ್ ಸ್ಟೂಡೆಂಟ್ಸ್ ತರ ಕಾಣಿಸ್ತಾರೆ. ಫ್ರೆಂಡ್ಸ್, ಇಲ್ಲಿ ಎಕ್ಸಿಬಿಷನ್ ಇದೆ ಅಂತೆ, ಈ ಕಡೆಯಿಂದ ಹೋಗ್ಬೇಕಂತೆ, ನೋಡೋಣ ಆಮೇಲೆ ಹೋಗೋಣ. ಫಸ್ಟ್ ಚರ್ಚ್ ಒಳಗೆ ಹೋಗೋಣ. ಆ ಸೈಡ್ ಹೋದ್ರೆ ಎಕ್ಸಿಬಿಷನ್, ಈ ಕಡೆ ಚರ್ಚಿಗೆ ಹೋಗ್ತಾ ಇದೀವಿ ಇವಾಗ.
ಎಷ್ಟು ದೊಡ್ಡದಿದೆ ಚರ್ಚ್, ನೋಡ್ತಾ ಇದ್ದೀವಿ. ಎಲ್ಲಿ ಎಂಟ್ರೆನ್ಸ್ ಅಂತ ಗೊತ್ತಾಗ್ತಾ ಇಲ್ಲ, ಎಲ್ಲಿ ಎಂಟ್ರೆನ್ಸ್ ಇದು.
ನಾನು ಇವ್ರ ಮುಂದೆ ಎಷ್ಟು ಹೈಟಾಗಿ ಕಾಣಿಸ್ತಾ ಇದೀನಲ್ಲ, ದೊಡ್ಡಮ್ಮ ಚಿಕ್ಕಮ್ಮನವ್ರ ಮುಂದೆ ನೋಡಿ.
ತುಂಬಾ ವಿಶಾಲವಾದ ಚರ್ಚ್ ಇದು. ಯಾವ ತರ ಉಂಟು ಅಂದ್ರೆ, ನಮ್ದು ಬೇಲೂರು ಹಳೆಬೀಡೆಲ್ಲ ಹೋದಾಗ ವಿಶಾಲವಾದ ಪ್ಲೇಸ್ ಇರ್ತದಲ್ಲ, ಹಾಗೆ ಈ ಚರ್ಚ್ದು ಪ್ಲೇಸ್ ಹಾಗೆ ಉಂಟು.
ಎಸ್, ಫೈನಲಿ ನಮಗೆ ಎಂಟ್ರೆನ್ಸ್ ಸಿಕ್ತು. ಚರ್ಚ್ ಒಳಗೆ ಹೋಗ್ಬೇಕು ಇವಾಗ. ಹೊರಗಡೆ ನೋಡ್ಬೇಕಾದ್ರೆ ಏನು ಅಷ್ಟೊಂದು ಒಂದ್ ಸ್ವಲ್ಪ ದೊಡ್ಡ ಚರ್ಚ್ ಮಾತ್ರ, ಹಳೆಯದು, ಪೇಂಟಿಂಗ್ ಎಲ್ಲ ಏನೂ ಇಲ್ಲ. ನನ್ನ ಬ್ಯಾಕ್ ಸೈಡ್ ಎಂಟ್ರೆನ್ಸ್ ಇದೆ, ಇವಾಗ ಅಲ್ಲಿಂದ ಹೋಗ್ಬೇಕು. ನೋಡಿ ನಮ್ಮ ಅಪ್ಪ ಅಮ್ಮ ನನ್ನ ದೃಷ್ಟಿನೇ ಬೀಳುತ್ತೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾರಲ್ಲ.
ಹ್ಮ್
ನೀವು ಒಳಗೆ ಹೋಗೋಣ. ವಾವ್, ಒಳಗಡೆ ಹೋದ್ರೆ ಒಳ್ಳೆ ಸ್ವರ್ಗ ತರ ಇದೆ ಕಣ್ರಿ. ಆರ್ಕಿಟೆಕ್ಟ್ ಅಂತೂ ತುಂಬಾನೇ ಚೆನ್ನಾಗಿದೆ, ಒಳ್ಳೆ ಹೆವನ್ ತರ ಕಾಣಿಸುತ್ತೆ.
ಸಖತ್ ಉಂಟಲ್ಲ,
ಫ್ರೆಂಡ್ಸ್, ಇಲ್ಲಿ ಏನೋ ಸಮಾಧಿ ಇದೆ ಅಂತ ಹೇಳ್ತಾರೆ, ಗೊತ್ತಿಲ್ಲ ಸರಿಯಾಗಿ. ಇದ್ರೊಳಗೆ ಸ್ಟೆಪ್ಸ್ ಇದೆ, ಇದ್ರೊಳಗೆ ಹೋಗೋಕ್ಕೆ ಗ್ಲಾಸಲ್ಲಿ ಮುಚ್ಚಿದ್ದಾರೆ. ಬನ್ನಿ ನಾವು ಈ ಕಡೆ ಹೋಗೋಣ. ಇಲ್ಲಿ ಪ್ರೇಯರ್ ಆಗೋ ಜಾಗ ಇದೆ, ಎಲ್ಲ ಕುತ್ಕೊಳ್ಳೋಕ್ಕೆ ಸಿಟ್ಟಿಂಗ್ ಅರೇಂಜ್ಮೆಂಟ್ ಎಲ್ಲ ಇದೆ. ನೀವು ಇಲ್ಲಿ ನೋಡ್ಬೋದು ನನ್ನ ಫ್ರೆಂಡ್ಸು, ಇವರು ಮಂಗಳ ಅಂತ, ಆ ಕಡೆ ಇರೋರು ಕೀರ್ತಿ ಅಂತ.
ವಾವ್, ಎಷ್ಟು ಚಂದ ಉಂಟಲ್ಲ, ಸಖತ್ ಉಂಟಲ್ಲ.
ನಾವು ಹೋಗ್ಬೇಕಾದ್ರೆ ಪ್ರೇಯರ್ ಟೈಮ್ಸು ಹಾಗೆ ನಮಗೆ ಬಿಟ್ಟಿರಲಿಲ್ಲ, ಆಮೇಲೆ ರಿಕ್ವೆಸ್ಟ್ ಮಾಡಿದ್ದು, ಆಮೇಲೆ ಬಿಟ್ಟರು. ಬೇಗ ಹೋಗಿ ಬೇಗ ಬನ್ನಿ, ವಿಡಿಯೋ ಎಲ್ಲ ಮಾಡಲಿಕ್ಕಿಲ್ಲ ಹೇಳಿದ್ದಾರೆ. ಎಸ್, ಎಲ್ಲ ಕುತ್ಕೊಂಡಿದ್ದಾರೆ ಪ್ರೇಯರ್ ಆಗೋಕ್ಕೆ.
ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ವಿಡಿಯೋ ಮಾಡ್ಬೋದು ಬಟ್ ಪರ್ಸನ್ ನಿಂತಿದ್ದು ಫೋಟೋ ತೆಗಿಲಿಕ್ಕಿಲ್ಲ ಅಂತ ಇದೆ. ತುಂಬ ಪೀಸ್ಫುಲ್ ಆಗಿದೆ. ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ ಇಲ್ಲಿ, ಕೂತ್ಕೊಂಡೆಲ್ಲ ನೋಡ್ತಾ ಇದ್ವಿ. ನೋಡೋದಕ್ಕಿಂತ ಜಾಸ್ತಿ ನಾನು ವೀಡಿಯೋನೇ ಮಾಡ್ತಿದ್ದೆ ಇಲ್ಲಿ, ಮತ್ತೆ ಮಾಡೋಕ್ಕೆ ಬಿಡೋದಿಲ್ಲ ಅಂತ. ಅಷ್ಟು ಚೆನ್ನಾಗಿದೆ ಇದು ನೋಡಿ, ಹೇಗಿದೆ ಆರ್ಕಿಟೆಕ್ಟ್ ಅಂತ, ಎಷ್ಟು ಚೆನ್ನಾಗಿದೆ ಅಲ್ಲ. ಎಷ್ಟು ಹೈಟ್ ಇದೆ ಈ ಚರ್ಚ್ ನೋಡಿ, ತುಂಬ ದೊಡ್ಡ ಚರ್ಚ್ ಇದು ನೋಡಿ. ನೀವು ಇಲ್ಲಿ ನೋಡ್ಬೋದು ಸಮಾಧಿಗಳೆಲ್ಲ ಇದೆ. ಚರ್ಚಿದು ಗುರುಗಳದ್ದು ಅನ್ಸುತ್ತೆ, ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಅರವತ್ತೈದು ಹಾಗೆಲ್ಲ ಇದೆ ನೋಡಿ ಇಲ್ಲಿ. ಇದೆಲ್ಲ ಹಳೆಯ ಸಮಾಧಿಗಳು, ಅಲ್ಲೇನೋ ಬರ್ದಿದೆ ನೋಡಿ. ಇಲ್ಲಿ ಪ್ರೇಯರ್ ಆಗುವ ಜಾಗ ಹೇಗಿದೆ ಅಂತ. ಎಲ್ಲ ಕಡೆ ಬಾಲ್ಕನಿಯಪ್ಪ ಇಲ್ಲಿ ಗೋವಾದಲ್ಲಿ, ಮನೆಯಲ್ಲೂ ಬಾಲ್ಕನಿ, ಎಲ್ಲ ಎಲ್ಲಿ ನೋಡ್ರು ಬಾಲ್ಕನಿ ಟೈಪ್ ಇದ್ದೇ ಇರುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ಬ್ಯಾಕ್ಗ್ರೌಂಡ್ ನೋಡಿ, ವಾವ್, ಎಲ್ಲ ಗೋಲ್ಡ್ ಥರ ಫಿನಿಶಿಂಗ್ ಇದೆ. ಗೋಲ್ಡ್ ಏನೋ ನಂಗೆ ಗೊತ್ತಿಲ್ಲ, ಬಟ್ ನಾನು ನೆಕ್ಸ್ಟ್ ಟೈಮು ಇದರ ಸ್ಟೋರಿ ಪಕ್ಕ ನಾನು ವೀಡಿಯೋ ಮಾಡಿ ಹಾಕ್ತೀನಿ ನೆಕ್ಸ್ಟ್ ಟೈಮ್ ಬಂದಾಗ. ಯಾವ ಕಡೆ ನೋಡಿದ್ರೂ ಬಂಗಾರದ ಬಣ್ಣದಲ್ಲಿ ಕಂಗೊಳಿಸ್ತಾ ಇದೆ. ಪೋರ್ಚುಗೀಸ್ ಸ್ಟೈಲ್ನ ಚರ್ಚ್ ಇದು, ತುಂಬಾ ಚೆನ್ನಾಗಿದೆ ನೋಡಿ. ಎಷ್ಟು ಸಮಾಧಿಗಳಿದೆ ಅಂತ ಇಲ್ಲ ಇಲ್ಲಿ. ನೀವು ಇಲ್ಲಿ ನೋಡ್ಬೋದು ಸಮಾಧಿ ಥರ ಇದೆ, ನಿಜನಾ ಏನದು ಗೊತ್ತಿಲ್ಲ. The cross of miracle ಅಂತ ಬರ್ದಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇಲ್ಲಿ ನೀವು ನೋಡ್ಬೋದು ಕೆಳಗೆ ಇಲ್ಲೂ ಸಮಾಧಿಗಳಿವೆ. ಅವರು ಸಮಾಧಿ ಮುಂದೆ ಸ್ಟ್ಯಾಚು ಹಾಕಿದ್ದಾರೆ ಅನ್ಸುತ್ತೆ. ಎಸ್, ನೀವು ಇಲ್ಲಿ ನೋಡ್ಬೋದು ಗ್ರೂಪ್ ಫೋಟೋ. ನಾವೆಲ್ಲ ಹೋಗಿದ್ವಿ ಜೊತೆಗೆ. ಹಾಗೆ ನಾವು ಹೋದ ಟೈಮಲ್ಲಿ ಜೋರಾಗಿ ಮಳೆ ಬರ್ಲಿಕ್ಕಾಯ್ತು.
ಎಸ್, ಹೋಗಿ ಬಂದ್ವಿ. ತುಂಬಾನೇ ಚೆನ್ನಾಗಿತ್ತು, ತುಂಬಾ ವಿಶಾಲವಾಗಿ ತುಂಬಾನೇ ಸಖತ್ತಾಗಿತ್ತು. ರೀ, ನೀವೆಂತ ಪಾರ್ಕಿಂಗ್ಗೆ ದುಡ್ಡು ತಗೊಳ್ತಿದ್ದೀರಾ ಇಲ್ಲಿ? ನಿಮ್ಗೆ ಏನಾದ್ರು ಇಲ್ಲಿ ಗೋವಾದಲ್ಲಿ ಚರ್ಚಿಗೆ ಬಂದಾಗ ಪಾರ್ಕಿಂಗ್ ವ್ಯವಸ್ಥೆ ಬೇಕಾದ್ರೆ ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ, ನಂಬರ್ ತಿಳಿಸಿ.
ಎಲ್ಲರೂ ಫ್ಯಾಮಿಲಿ ಫ್ಯಾಮಿಲಿ ಫೋಟೋ ತೆಗೆಸ್ಕೊತಾ ಇದ್ವಿ ನೋಡಿ, ಅವ್ರ ಫ್ಯಾಮಿಲಿದು. ಗೋವಾಕ್ಕೆ ಬಂದ್ಮೇಲಂತೂ ಈ ಡ್ರೆಸ್ ನೋಡಿ ನೋಡಿ ಬೋರ್ ಆಗಿತ್ತು. I love Goa, I love Goa ಅಂತ.
ಚರ್ಚ್ ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು. ಗೋವಾಕ್ಕೆ ಬಂದು ತುಂಬಾ ಖುಷಿ ಆಯ್ತು. ಎಲ್ಲ ಕಡೆ ನೋಡ್ತಾ ಇದ್ದೀವಿ, ಇನ್ನೂ ಎಲ್ಲ ತೋರಿಸ್ಲಿಕ್ಕೆ ಹೋಗ್ತಾ ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಒಟ್ಟಾಗಿದ್ದೀವಿ.
ಒಳ್ಳೆ ಅರಮನೆ ತರ ಉಂಟು ಒಳಗ್ ಹೋದ್ರೆ. ಹಾ, ಆಮೇಲೆ
ಹೌದು, ಎಲ್ಲ ಸಮಾಧಿಗಳದು. ಹಾ, ಗುರುಗಳ ಸಮಾಧಿಗಳು.
ಗುರುಗಳದ್ದು ಸಮಾಧಿ ಇತ್ತು, ಎಂತೆಂತ ಇತ್ತು ಅಲ್ಲಿ. ಓಕೆ.
ಎಸ್, ಈ ಚರ್ಚಲ್ಲಿ museum ಇದೆ, ಸೊ ಅಲ್ಲಿ ಹೋಗ್ತಾ ಇದ್ದೇವೆ ಇವಾಗ.
ಫಿರಂಗಿ ಇದೆ ನೋಡಿ, ಫಿರಂಗಿ. ಇಲ್ಲೆಲ್ಲ ಯಾವುದೋ ಒಂದು ಸ್ಟ್ಯಾಚು ಇದೆ. ಇದು ಅದೇ ಅಂತ ಚರ್ಚ್ ಬೇರೆನಾ ಇದು?
ಅದಲ್ಲ
ಬೇರೆ ಇದೆ, ಕತ್ಲೆ ಉಂಟು.
ಇಲ್ಲಿ museum ಹೋಗ್ಬೇಕಾದ್ರೆ ಟಿಕೆಟ್ ಇದೆ, ಟ್ವೆಂಟಿ ರುಪೀಸ್ ಅನ್ಸುತ್ತೆ ಪರ್ ಪರ್ಸನ್. ನೀವು ಇಲ್ಲಿ ನೋಡ್ಬೋದು ಪೋರ್ಚುಗೀಸ್ ಅವ್ರದ್ದು ಸ್ಟ್ಯಾಚು ಹೇಗಿದೆ ನೋಡಿ, ಎಷ್ಟು ದೊಡ್ಡದು. museum ಒಳಗೂ ಕೂಡ ವಿಡಿಯೋ ಮಾಡ್ಲಿಕ್ಕಿಲ್ಲ. ಇಲ್ಲೆಲ್ಲ ನೋಡಿ ಹೇಗಿದೆ ಅಂತ ಕದ್ದು ಕದ್ದು ಮಾಡ್ತಾ ಇದ್ದೀನಿ. ಆಮೇಲೆ ಇಲ್ಲಿ ನೋಡಿ ಎಲ್ಲ ದೇವಸ್ಥಾನದ್ದು ಸ್ಟ್ಯಾಚು ಥರನೇ ಇದೆ. ಎಲ್ಲ ಬೇಲೂರು ಹಳೆಬೀಡಲ್ಲೆಲ್ಲ ಹೇಗಿರ್ತದೆ ಆ ಥರನೇ ಇದೆ. ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ನೋಡಿ, ಬಹುಶಃ ಪೋರ್ಚುಗೀಸ್ ಅವರೆಲ್ಲ ಬಂದಾಗ ನಮ್ಮ ಟೆಂಪಲ್ಗಳನ್ನೆಲ್ಲ ಹಾಳು ಮಾಡಿರ್ತಾರೆ, ಅದನ್ನೆಲ್ಲ ಇಲ್ಲಿ ತಂದಿಟ್ಟಿದ್ದಾರೆ. ಆ ಸ್ಟ್ಯಾಚುಗಳೆಲ್ಲ ಸಿಕ್ಕಿದ್ದನ್ನ. ಸ್ವಲ್ಪ ಶೇಕ್ ಆಗ್ತಿದೆ, ಸೆಕ್ಯೂರಿಟಿ ಗೊತ್ತಾಗದಾಗೆ ವಿಡಿಯೋ ಮಾಡ್ತಾ ಇದ್ದೆ. ಸಂತೋಷ್ ಅಲ್ಲಿ ಹಿಸ್ಟ್ರಿ ಓದ್ತಾ ಇದ್ದಾರೆ. ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ಬೋದು ಪೋರ್ಚುಗೀಸ್ ಅವ್ರದ್ದು ಸ್ಟ್ಯಾಚು, ಎಷ್ಟು ದೊಡ್ಡ ಸ್ಟ್ಯಾಚು ಹೇಗಿದೆ ನೋಡಿ. ಫ್ರೆಂಡ್ಸ್, ನೀವೆಲ್ಲ ನೋಡ್ಬೋದು ಅವರು ಬಳಸ್ತಿದ್ದಂಥ ಶಿಪ್ಗಳೆಲ್ಲ, ಅವರು ವ್ಯಾಪಾರ ಮತ್ತು ದೇಶದ ದೇಶ ಸುತ್ತಲಿಕ್ಕೆ ಬಳಸ್ತಿದಂತಹ ಶಿಪ್. ಎಲ್ಲಿ ನೋಡಿದ್ರು ನಮ್ಮ ದೇವಸ್ಥಾನಗಳ ಶಿಲೆಗಳೇ ಕಾಣಿಸ್ತಾ ಇದೆ, ಕೆತ್ತನೆಯ ಶಿಲೆಗಳು ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ನೋಡ್ಬೋದು ಸ್ಟ್ಯಾಚು, ಇದು ಯಾವುದೋ ಪೋರ್ಚುಗೀಸ್ ಅವ್ರದ್ದು. ಅವ್ರದ್ದು ನೋಡಿ ಯಾವ ಥರ ಇದೆ ಡ್ರೆಸ್ಸಿಂಗ್ಸ್ ಎಲ್ಲ, ನೋಡಿದ್ರೇನೆ ಭಯ ಆಗುತ್ತೆ ಅವ್ರನ್ನ. museum ಹೊರಗಡೆ ಒಂದು ಚರ್ಚ್ ಥರ ಇತ್ತು, ನೋಡೋಣ ಅದೇನು ಅಂತ, ಅದ್ರೊಳಗೆ ಹೋಗೋಣ ಬನ್ನಿ. ಇದು ತುಂಬಾ ಚೆನ್ನಾಗಿದೆ, ತುಂಬ ಕತ್ತಲೆ ಇದೆ ಮಾತ್ರ, ಇಲ್ಲಿ ಬೆಳಕೇನು ಇಲ್ಲ, ನ್ಯಾಚುರಲ್ ಲೈಟ್ ಮಾತ್ರ ಕಾಣಿಸ್ತಿದೆ, ಸನ್ಲೈಟ್ಸ್, ಆದರೆ ಲೈಟ್ಗಳೇನು ಕಾಣಿಸ್ತಾ ಇಲ್ಲ. ಇದನ್ನು ತುಂಬ ಹಳೆಯದು. ನೀವಿಲ್ಲಿ ನೋಡ್ಬೋದು ನ್ಯಾಚುರಲ್ ಕಲರ್ಸ್ ಎಲ್ಲ ಬಳಸಿದ್ದು, ಅದೆಲ್ಲ ಇವಾಗ ಹೋಗ್ತಾ ಇದೆ.
ಅಲ್ಲ, ನ್ಯಾಚುರಲ್ ಪೇಂಟ್, ಅದಕ್ಕೆ ಅವರು ಮಾಮೂಲಿ ಪೇಂಟ್ ಅಲ್ಲಿ ಸತ ಹಾಕ್ತಿದ್ರು ಅದು.
ನೀವು ನೋಡ್ಬೋದು ಇಲ್ಲಿ ಉದ್ದ ಉದ್ದಕ್ಕೂ ಸಮಾಧಿಗಳಿವೆ, ಎಲ್ಲ ಕಡೆ ಸಮಾಧಿಗಳು ನೋಡ್ಬೋದು, ಫುಲ್ ಸಮಾಧಿಗಳಿದೆ ಇಲ್ಲಿ.
ಫ್ರೆಂಡ್ಸ್ ಎಲ್ಲರೂ ಗೋವಾದಲ್ಲಿ ಹ್ಯಾಟ್ ಹಾಕೊಂಡು ತಿರುಗುತ್ತೆ, ನಾನು ನೋಡಿ, ಯಾಕಂದ್ರೆ ಮಳೆ ಸ್ಟಾರ್ಟ್ ಆಯ್ತು ಇಲ್ಲಿ. ಸೊ ನೋಡಿ ಕಾಂಪೌಂಡ್ ನೋಡಿ ಎಷ್ಟು ದೊಡ್ಡದು ಅಂತ.
ಎಸ್ ಫ್ರೆಂಡ್ಸ್, ಈಗ ನಾವು ಬೀಚಿಗೆ ಹೋಗ್ತಾ ಇದ್ದೀವಿ. ಬೀಚಿದು ಲೊಕೇಶನ್ ಹುಡುಕ್ತಾ ಇದ್ದಾರೆ ಈಗ ಸಂತೋಷ್. ಯಾವ ಬೀಚ್ ಅಂತ ಗೊತ್ತಿಲ್ಲ, ಈಗ ಹೋಗಬೇಕು. ಅಪ್ಪ ಅಮ್ಮ ಎಲ್ಲ ಸಂತೋಷ್ ಫ್ರೆಂಡ್ ಪ್ರಮೋದ್ ಅವರ ಕಾರಲ್ಲಿದ್ದಾರೆ. ಅದರ ಮುಂದೆ ಬ್ರೀಜದಲ್ಲಿ ಸಂತೋಷ್ ಫ್ರೆಂಡ್ ಪ್ರಸಾದ್ ಫ್ಯಾಮಿಲಿ ಇದ್ದಾರೆ. ಎಸ್, ಇಲ್ಲಿ ಇವನ್ ನೋಡಿ ಬಾಯ್ ಮಾಡ್ತಾ ಇದ್ದಾನೆ.
ಫ್ರೆಂಡ್ಸ್, ಆಶ್ಚರ್ಯ ಏನಂದ್ರೆ ನಾವು ಚರ್ಚಿಗೆ ಹೋದ್ವಲ್ಲ, ಅಲ್ಲಿ ಮೇನ್ ಚರ್ಚಿಗೆ ಹೋಗಿಲ್ಲ ನಾವು. ಇನ್ನು ಓಲ್ಡ್ ಚರ್ಚ್ ಇತ್ತಲ್ಲ, ನಾವು ಫಸ್ಟ್ ನೋಡಿದ್ವಲ್ಲ, ಜಸ್ಟ್ ಅದು ಇಟ್ಟಿಗೆ ಥರ ಕಾಣಿಸ್ತಾ ಇತ್ತು, ಕಲ್ಲು ಥರ ಕಾಣಿಸ್ತಾ ಇತ್ತು. ಆ ಚರ್ಚಿಗೆ ಹೋಗ್ಬೇಕಿತ್ತು. ಅಲ್ಲಿ ಒಂದು ನಾಲ್ನೂರು ವರ್ಷದ ಹಿಂದೆ ಒಂದು ಮಮ್ಮಿ ಇದೆ. ಅಂದ್ರೆ ಗುರುಗಳ ದೇಹ ಒಂದು ಬೆಳ್ಳಿ ಪೆಟ್ಟಿಗೆ ಒಳಗೆ ಏನು ಕೆಮಿಕಲ್ ಹಾಕದೆ ನಾಲ್ನೂರು ವರ್ಷದಿಂದ ಇನ್ನೂ ಇದೆ, ಏನು ಹಾಳಾಗದೆ ಕೊಳೆಯದೆ. ಅದನ್ನ ನೋಡ್ಬೇಕಿತ್ತು. ಶಿಟ್, ಅದೇ ಮಿಸ್ ಮಾಡ್ಕೊಂಡ್ವಿ. ಫ್ರೆಂಡ್ಸ್, ತುಂಬ ದೊಡ್ಡ ಚರ್ಚ್, ಎಲ್ಲಿ ಹೋಗೋದು ಎಲ್ಲಿ ಬರೋದು ಅಂತ ಗೊತ್ತಾಗಲ್ಲ. ತುಂಬ ಒಂದಿನ ಬೇಕನ್ಸುತ್ತೆ ಬರೀ ಆ ಚರ್ಚ್ ನೋಡಲಿಕ್ಕೆ. ನಮ್ಗೆ ಅದು ಗೊತ್ತಾಗಿಲ್ಲ, ಲೇಟ್ ತುಂಬ ಹೊತ್ತಾಯ್ತಲ್ಲ ಅಂತ ನಾವು ಮತ್ತೆ ಬೇರೆ ಕಡೆ ಹೋಗೋಣ ಅಂತ ಬಂದ್ವಿ. ಬೀಚ್ಗೆ ಹೋಗಿದ್ದು ವಿಡಿಯೋ, ಹಾಗೆ ಕ್ರೂಸಲ್ಲಿ ಡಿನ್ನರ್ ಮಾಡಿದ ವಿಡಿಯೋ ಎಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಅಲ್ಲಿ ತನಕ ಕಾಯ್ತಾ ಇರಿ. ಯಾರೂ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್ ಎಲ್ರಿಗೂ, ನಮಸ್ಕಾರ.